ಯೋಗಾಭ್ಯಾಸವು ಪ್ರತಿದಿನದ ಬದುಕಿನ ಒಂದು ಭಾಗವಾಗಬೇಕೆಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ತಿಳಿಸಿದರು. ಅವರು ಶ್ರೀರಂಗಪಟ್ಟಣ ಹೊರವಲಯದ ಡಿಎಂಎಸ್ ಚಂದ್ರವನ ಆಶ್ರಮದಲ್ಲಿ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾನಿಲಯ ಬೆಂಗಳೂರು, ಶ್ರೀ ತ್ರಿನೇತ್ರ ಇಂಟರ್ನ್ಯಾಷನಲ್ ಯೋಗ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರ ಡಿಎಂಎಸ್ ಚಂದ್ರವನ ಆಶ್ರಮ ಶ್ರೀರಂಗಪಟ್ಟಣ, ಸರ್ಕಾರಿ ಆಯುರ್ವೇದ ಸಂಶೋಧನಾ ಕೇಂದ್ರ ಮೈಸೂರು ಇವರ ಸಂಯುಕ್ತಾಶ್ರಯದಲ್ಲಿ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಏರ್ಪಡಿಸಲಾಗಿದ್ದ ಯೋಗೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಒಂದು ಗಂಟೆ ಯೋಗಾಭ್ಯಾಸಕ್ಕೆ ಮೀಸಲಿಡುವ ಮೂಲಕ ಯೋಗಾಭ್ಯಾಸವನ್ನು ಪ್ರತಿನಿತ್ಯದ ಕೆಲಸದ ಒಂದು ಭಾಗವನ್ನಾಗಿ ರೂಢಿಸಿಕೊಳ್ಳಬೇಕು. ಯೋಗಾಭ್ಯಾಸದಿಂದ ಆರೋಗ್ಯ ವೃದ್ಧಿಸುವುದಲ್ಲದೆ ಮಾನಸಿಕ ಮತ್ತು ದೈಹಿಕವಾಗಿ ಹೆಚ್ಚು ಸದೃಢರಾಗಬಹುದೆಂದು ತಿಳಿಸಿದರು. ಇಂದು ಯೋಗಾಭ್ಯಾಸಕ್ಕೆ ವಿಶ್ವ ಮನ್ನಣೆ ದೊರೆತಿದ್ದು, ನಮ್ಮದೇ ದೇಶದಲ್ಲಿನ ಯೋಗಾಭ್ಯಾಸವನ್ನು ನಾವೆಲ್ಲರೂ ರೂಢಿಸಿಕೊಳ್ಳಬೇಕೆಂದು ತಿಳಿಸಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಮಾತನಾಡಿ, ನಮ್ಮ ಇಲಾಖೆಯಲ್ಲಿ ಪ್ರತಿನಿತ್ಯ ನೋಡುವ ಅಪರಾಧಿಗಳ ಯೋಗಾಭ್ಯಾಸವಿಲ್ಲದೆ ಮಾನಸಿಕ ಸ್ಥಿತಿಯನ್ನು ಕಳೆದುಕೊಂಡಿರುವವರೇ ಆಗಿದ್ದಾರೆ. ಯೋಗಾಭ್ಯಾಸದಲ್ಲಿ ನಿರತರಾಗಿರುವವರು ವಿವಿಧ ಪ್ರಕರಣಗಳಲ್ಲಿ ಠಾಣೆಗೆ ಬರುವುದು ತೀರಾ ಕಡಿಮೆ. ಯಾಕೆಂದರೆ ಯೋಗಾಭ್ಯಾಸದ ಮೂಲಕ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳುವುದರ ಜೊತೆಗೆ ಮಾನಸಿಕವಾಗಿ ಹೆಚ್ಚು ಸದೃಢರಾಗುತ್ತಾರೆ. ಹಾಗಾಗಿ ನಾವೆಲ್ಲರೂ ಪ್ರತಿನಿತ್ಯ ಯೋಗಾಭ್ಯಾಸ ಮಾಡುವ ಮೂಲಕ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಹೆಚ್ಚು ಸದೃಢರಾಗುವಂತೆ ತಿಳಿಸಿದರು. ಡಾಕ್ಟರ್ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮೀಜಿ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಡಾಕ್ಟರ್ ಅಹಲ್ಯ ಎಸ್, ಕರ್ನಾಟಕ ಮುಕ್ತ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಪ್ರೊಫೆಸರ್ ಶರಣಪ್ಪ, ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದಮೂರ್ತಿ, ಚಂದ್ರವನ ಆಶ್ರಮದ ಕಾರ್ಯದರ್ಶಿ ಟಿಪಿ ಶಿವಕುಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಈ ವೇಳೆ ವಿವಿಧೆಡೆಗಳಿಂದ ಆಗಮಿಸಿದ್ದ ನೂರಾರು ಯೋಗಾಪಟುಗಳು ಯೋಗಾಭ್ಯಾಸ ನಡೆಸಿ ಗಮನ ಸೆಳೆದರು.
ಡಾಕ್ಟರ್ ಶ್ರೀ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮಿಗಳು, ಪೀಠಾಧಿಪತಿಗಳು, ಬೇಬಿ ಮಠ ಹಾಗೆ ಚಂದ್ರವನ ಆಶ್ರಮ ಶ್ರೀರಂಗಪಟ್ಟಣ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಇಂದು ಈ ವೇದಿಕೆಯ ಕಾರ್ಯಕ್ರಮ ನಡೀತಾ ಇದೆ.
ಅದಕ್ಕೆ ನೂರು ಕಾರಣ ಇರ್ತವೆ, ಆದ್ರೆ ಮಾಡ್ಲಿಕ್ಕೆ ಒಂದೇ ಒಂದು ಕಾರಣ ಅಂದ್ರೆ ಅದು ನಿಮ್ಮ ಆರೋಗ್ಯದ ದೃಷ್ಟಿಯಿಂದ, ನಿಮ್ಮ ಒಂದು ಡಿಸಿಪ್ಲಿನ್ಡ್ ಲೈಫ್, ಒಂದು ಶಿಸ್ತಿನ ಒಂದು ಜೀವನವನ್ನು ರೂಪಿಸುವ ಸಲುವಾಗಿ ಯೋಗ ಮಾಡುವುದು ಬಹಳ ಬಹಳ ಉಪಯುಕ್ತವಾಗಿದೆ. ನಮಗೆ ನಾವು ಪ್ರತಿನಿತ್ಯ ಒಂದು ಅರ್ಧ ಗಂಟೆ ನಮ್ಗೆ ರೆಡಿ ಆಗ್ಲೇಬೇಕು ಆಗ್ಲಿಕ್ಕೆ ಬೇಕು ಅಂತೇಳಿ ನಾವು ಒಂದು ಟೈಮ್ ಫಿಕ್ಸ್ ಮಾಡ್ಕೊಂಡಿರ್ತೀವಿ. ಸ್ನಾನ ಮಾಡೋದಿರ್ಬೋದು, ಹಲ್ಲುಜ್ಜೋದಿರ್ಬೋದು, ಹೀಗೆ. ಅದ್ರ ಜೊತೆಗೆ ಈಗ ಯೋಗ ಅನ್ನೋದು ಅದನ್ನು ಸಹಿತ ನಾವು ಒಂದು ಜೀವನದ ಭಾಗ ಅಂತೇಳಿ ರೂಢಿ ಮಾಡ್ಕೋಬೇಕು. ಪ್ರತಿ ನಿತ್ಯ ಇಪ್ಪತ್ನಾಲ್ಕು ಗಂಟೆ ಎಲ್ಲರಿಗೂ ಅದೇ ಸಮಯ ಇರೋದು. ಅದೇ ಸಮಯದಲ್ಲಿ ನಾವು ಒಂದು ಅರ್ಧ ಗಂಟೆ ನಾವು ಒಂದು ಗಂಟೆ ನಾವು ನಮ್ಮ ದೇಹದ ಸಲುವಾಗಿ, ಈ ಒಂದು ಫಿಟ್ನೆಸ್ ಸಲುವಾಗಿ ನಾವು ಆ ಸಮಯನ ನಾವು ಇಟ್ಕೊಂಡ್ರೆ ನಿಜಕ್ಕೂ ನಮ್ಮ ಮುಂದಿನ ಜೀವನ ಬಹಳ ಚೆನ್ನಾಗಿರ್ತದೆ.
ನಾವು ಬಹಳಷ್ಟು ಜನ ನೋಡ್ತೀವಿ. ನಾನು ಮುಖ್ಯವಾಗಿ ಪೊಲೀಸ್ ಇಲಾಖೆಯಲ್ಲಿ ಇದ್ಮೇಲೆ ನೋಡಿದ್ಮೇಲೆ ಬಹಳಷ್ಟು ಕ್ರಿಮಿನಲ್ಗಳನ್ನ ನೋಡ್ತಾ ಇರ್ತೀವಿ, ಆ ಕೆಟ್ಟ ಕೆಲಸಗಳನ್ನ ಮಾಡೋರು ಎಲ್ಲ ನೋಡ್ತಾ ಇರ್ತೀವಿ. ಈ ಯೋಗ ಮಾಡೋರು ಅಥವಾ ಒಳ್ಳೆಯ ಒಂದು ಜೀವನ ಶೈಲಿಯನ್ನು ರೂಢಿಸ್ಕೊಂಡವರು ಪೊಲೀಸ್ ಠಾಣೆಗೆ ಬರೋದು ಬಹಳ ಕಡಿಮೆ. ಯಾಕಂದ್ರೆ ಅವ್ರದೇ ಆದ ಒಂದು ಜೀವನ ಶೈಲಿಯಲ್ಲಿ ಒಂದು ಸಮಾಧಾನದಿಂದ, ಒಂದು ಉತ್ತಮವಾದ ಒಂದು ನಡವಳಿಕೆಯಿಂದ ಯಾವುದೇ ಒಂದು ಕೆಟ್ಟ ಕೆಲಸದಲ್ಲಿ ಸಹಿತ ತೊಡಗೋದಿಲ್ಲ. ಹೀಗಾಗಿ ನಿಮ್ಮ ಜೀವನ ಶಾಂತಿಯಿಂದ ಇರಬೇಕು, ನೀವು ಒಳ್ಳೆಯವರಾಗಿ ಸಮಾಜದಲ್ಲಿ ಬದುಕಬೇಕಂತಂದ್ರೆ ಯೋಗ ಅಥವಾ ಯಾವುದೋ ಒಂದು ಕ್ರೀಡಾ ಚಟುವಟಿಕೆಯಲ್ಲಿ ನೀವು ತೊಡಗಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಸಹಿತ ನೀವು ಈ ಒಂದು ಸಮಾಜಕ್ಕೆ ಒಳ್ಳೆಯ ಭಾಗವಾಗಿ ಇರ್ತೀರಿ, ಸಮಾಜಕ್ಕೆ ಒಳ್ಳೆಯದಾಗ್ತದೆ ನಿಮ್ಮಿಂದ ಅಂತೇಳಿ ಹೇಳ್ತಾ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸ್ವಾಮೀಜಿಯವರಿಗೂ ಮತ್ತು ತಮಗೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಪ್ರಾಮುಖ್ಯತೆಯನ್ನ ಸಮಾಜದ ಜನರಿಗೆ ತಿಳಿಸ್ಕೊಡುವಂತ ಕೆಲಸವನ್ನ ಸ್ವತಃ ಯೋಗ ಪಟುಗಳಾಗಿ ಕೂಡ ಸ್ವಾಮೀಜಿಯವರು ಅನೇಕ ಸತ್ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಅವರ ಒಂದು ಕಾರ್ಯಗಳು, ಅವರ ಒಂದು ಜೀವನದ ದಾರಿ, ಅವರ ಮೌಲ್ಯಗಳು ನಮಗೆಲ್ಲರಿಗೂ ಕೂಡ ಮಾದರಿ ಮತ್ತು ದಾರಿದೀಪ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎರಡನೇದಾಗಿ, ಸಂಸ್ಕೃತ ವಿಶ್ವವಿದ್ಯಾನಿಲಯದಲ್ಲೂ ಕೂಡ ಏನು ನಮ್ಮ ಸನಾತನ ಸಂಸ್ಕೃತಿಯ ಪರಂಪರೆಯ ಪರಂಪರೆಯನ್ನು ಸಾರುವಂತ ಮೌಲ್ಯಗಳನ್ನು ಬಿತ್ತರಿಸುವಂತಹ ಒಂದು ಕಾರ್ಯದಲ್ಲಿ ತೊಡಗಿರುವಂತಹ ಸಂಸ್ಕೃತ ವಿಶ್ವವಿದ್ಯಾನಿಲಯ ಕೂಡ ಅನೇಕ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ. ಅವರಿಗೂ ಕೂಡ ನಾನು ವಿಶೇಷವಾಗಿ ಡಾಕ್ಟರ್ ಅಹಲ್ಯ ಮೇಡಮ್ ಅವರು ಕೂಡ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಅದ್ಭುತವಾದಂತಹ ಯೋಗವನ್ನ ತಮ್ಮ ಮುಂದೆ ಪ್ರದರ್ಶನವನ್ನ ಮಾಡಿದ್ದಾರೆ. ಆ ಮಾಡದ ಈ ಮಕ್ಕಳು ಮಾಡಿರ್ತಕ್ಕಂಥ ಯೋಗದ ಪ್ರದರ್ಶನವನ್ನು ನೋಡಿದಾಗ ಎಲ್ಲರೂ ಕೂಡ ಯೋಗದ ಮಹತ್ವವನ್ನು ತಿಳ್ಕೊಳ್ಬೇಕು. ಹಾಗಾಗಿ ಯೋಗ ಪ್ರತಿಯೊಬ್ಬರ ಮನುಷ್ಯಗೆ, ಮನುಷ್ಯನ ಬದುಕಿಗೆ ಒಂದು ಅತಿ ಅವಶ್ಯಕವಾಗಿರೋದು ಅಂತ ಅನ್ನುವಂಥದ್ದನ್ನ ಮಾತ್ರ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಯೋಗ ಅನ್ನುವಂಥದ್ದು ನಮ್ಮ ಸನಾತನ ಸಂಸ್ಕೃತಿಯ ಪ್ರತೀಕವಾಗಿರೋದ್ರಿಂದ ಇದನ್ನ ಕೇವಲ ಒಂದು ವ್ಯಾಯಾಮದ ದೃಷ್ಟಿಕೋನದಿಂದ ನೋಡದೆ ಒಂದು ಜೀವನ ಕ್ರಮ ಅಂತ ಭಾವಿಸ್ಕೊಂಡು ನಮ್ಮ ಬದುಕಿನಲ್ಲಿ ಅದನ್ನು ಅಳವಡಿಸ್ಕೊಂಡ್ರೆ ಖಂಡಿತವಾಗಲೂ ಕೂಡ ನಾವು ವೈಯಕ್ತಿಕವಾಗಿ ನಮ್ಮ ವ್ಯಕ್ತಿತ್ವವನ್ನ ಒಂದು ಸಮಷ್ಟಿತವಾಗಿ ಸೃಷ್ಟಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಪತಂಜಲಿ ಮುನಿಯವರು ಕೊಟ್ಟಂತ ಒಂದು ಕೊಡುಗೆ ಎಷ್ಟೋ ಸಾವಿರ ನೂರಾರು ವರ್ಷಗಳಾದರೂ ಕೂಡ ಇನ್ ಇಂದಿಗೂ ಕೂಡ ಯೋಗ ಒಂದು ಪ್ರಸ್ತುತ ಆಗಿದೆ, ಒಂದು ಸಾರ್ವಕಾಲಿಕ ಸತ್ಯವನ್ನ ಸಾರುವಂತ ಸಂಕೇತವಾಗಿದೆ. ವಿಶೇಷವಾಗಿ ಭಾರತ ದೇಶ ಯೋಗದಲ್ಲಿ ವಿಶ್ವಕ್ಕೆ ಗುರುವಾಗಿದೆ. ಅನೇಕ ದೇಶಗಳು ಯೋಗವನ್ನ ಅಳವಡಿಸಿಕೊಂಡು ಯೋಗದ ಮೂಲಕ ತಮ್ಮ ಬದುಕನ್ನ ಕಟ್ಕೊಳ್ತಾ ಇರುವಂತದನ್ನ ಕಂಡುಕೊಳ್ಳೋದ್ರಿಂದ ಭಾರತೀಯರಾದಂಥ ನಾವೆಲ್ಲರೂ ಕೂಡ ನಮ್ಮ ದೇಶದಲ್ಲೇ ಹುಟ್ಟಿರುವಂತ ಯೋಗವನ್ನ ಪ್ರತಿಯೊಬ್ಬರು ಕೂಡ ತಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.